ಹಾಯ್, ಹಲೋ, ನಮಸ್ತೆ. zee Kannada ನ್ಯೂಸ್ಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಹೊಸಬರು ಹೊಸ ಮತ್ತು ವಿಭಿನ್ನ ಪ್ರಯತ್ನವನ್ನ ಸ್ಯಾಂಡಲ್ವುಡ್ನಲ್ಲಿ ನಿರಂತರವಾಗಿ ಮಾಡ್ತಾನೆ ಇದ್ದಾರೆ. ನಿಮ್ಗೆ ಗೊತ್ತಿದೆ, ಈಗ ಟ್ರೆಂಡಿಂಗ್ನಲ್ಲಿರುವಂತಹ ಸಾಂಗ್ ಅಂತ ಹೇಳಿದ್ರೆ ಅಂದ ಕಾಲತಿಲ್ ಇಂದ ಕಾಲತಿಲ್. ನಿಮ್ಗೆ ಗೊತ್ತಿದೆ, VP sir ಹಾಡಿರುವಂತಹ ಹಾಡು ಸಿಕ್ಕಾಪಟ್ಟೆ ವೈರಲ್ ಆಗಿದೆ ಸೋಷಿಯಲ್ ಮೀಡಿಯಾದಲ್ಲಿ, ಅದರದೇ ಹವಾ ಅಂತಾನೆ ಹೇಳಬಹುದು. ನನ್ನ ಜೊತೆ ಇವತ್ತು ಅವನಿರಬೇಕಿತ್ತು ಸಿನಿಮಾ ತಂಡ ಇರುತ್ತೆ. ಮೊದಲನೇದಾಗಿ ಕ್ಯೂಟ್ ಕ್ಯೂಟ್ ಆಗಿರುವಂತಹ ಹೀರೋಯಿನ್ ಸೌಮ್ಯ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಿಮ್ಗೆ ಗೊತ್ತಿದೆಯಾ, ಈ ಸಿನಿಮಾ ಇದೇ ಜೂನ್ 27ಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರವನ್ನ ಕೇಳಿ ತಿಳ್ಕೊಳ್ಳೋಣ ಅಂಡ್ ನಿಮ್ಗೆ ತಲುಪಿಸೋಣ ಅನ್ನೋದು ನಮ್ಮ ಉದ್ದೇಶ. ನನ್ನ ಜೊತೆ ಇದೀಗ ಸೌಮ್ಯ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಹೀರೋಯಿನ್. ನಮಸ್ತೆ ಮೇಡಮ್, ಹೇಗಿದ್ದೀರಾ? ನಾನು ಹಿಡ್ಕೊತೀನಿ.
ನಮಸ್ತೆ ಮೇಡಮ್. ನಾನು ಚೆನ್ನಾಗಿದ್ದೇನೆ, ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದೀರಾ. ರಿಲೀಸ್ ಆಗಿರುವಂತ ಓಹೋ ಹೃದಯ ಮತ್ತೆ ಅಂದ ಕಾಲത്തിൽ ಇಂದ ಕಾಲത്തിൽ ಎರಡೂ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ನಿಮ್ಮ ಮೊದಲ ರಿಯಾಕ್ಷನ್?
ತುಂಬಾ ಖುಷಿಯಾಗಿದೆ ಮ್ಯಾಮ್. ಯಾಕಂದರೆ ನಾನು ಬೇಸಿಕಲಿ ಡ್ಯಾನ್ಸರ್ ಅಲ್ಲ. ಸೊ ನನಗೆ ಅಕ್ರೋಬೆಟಿಕ್ಸು ಇಂಥ ಕಷ್ಟದ ಸ್ಟೆಪ್ಸ್ ಎಲ್ಲ ರೆಫರೆನ್ಸ್ ಕಳಿಸ್ತಾ ಇದ್ರು ನಮ್ಮ ಡೈರೆಕ್ಟರ್ ಸರು. ಸೊ ನೋಡಿದಾಗ ನನಗೆ ಶಾಕ್ ಆಗ್ತಿತ್ತು, ನಾನು ಮಾಡ್ತೀನಾ ಅಂತ. ಬಟ್ ಅವರೊಂದು ಪುಷ್ ಕೊಟ್ಟು, ಇಲ್ಲಮ್ಮ ನೀವು ಮಾಡ್ತೀರಾ ಮಾಡ್ತೀರಾ ಅಂತ. ಪ್ರಾಕ್ಟೀಸ್ ಎಲ್ಲ ಆಯಿತು. ಪ್ರಾಕ್ಟೀಸ್ ಆಗಬೇಕಾದ್ರೇ ನಾವು ಮಾಡೋಣ ಮಾಡೋಣ, ಯಾಕೆ ಮಾಡಬಾರ್ದು, ಒಂದು ಯುನೀಕಾಗಿ ತಂದರೆ ಜನಕ್ಕೆ ಇಷ್ಟ ಆಗುತ್ತೆ, ಸೊ ಮಾಡೋಣ, ಮಾಡಲೇಬೇಕಂತ ಮಾಡಿದ್ದೀನಿ. ಸೊ ನಾನು ಎಷ್ಟು ಎಫರ್ಟ್ಸ್ ಹಾಕಿದ್ದೀನಿ ಅಷ್ಟೇ ಇವಾಗ ನೋಡ್ತಾ ಇದ್ದೀನಿ ಜನಗಳ ರೆಸ್ಪಾನ್ಸು ತುಂಬಾ ಖುಷಿ ಆಗ್ತದೆ.
ಓಕೆ.
ಆ್ಯಂಡ್ ಇನ್ನೊಂದು ಸಾಂಗ್ ಓಹೋ ಹೃದಯ ಬಗ್ಗೆ ಹೇಳಬೇಕು ಅಂದರೆ ಲಡಾಖಲ್ಲಿ ಶೂಟ್ ಮಾಡಿರೋದು.
ಓಕೆ.
ಸೊ ಬೇರೆ ಬೇರೆ ಪ್ಲೇಸಸ್ಸು ಕೇರಳ ಆ್ಯಂಡ್ ಗುಜರಾತಲ್ಲೆಲ್ಲ ಶೂಟ್ ಮಾಡಿದ್ದೀವಿ. ಒಂದೊಂದು ಕಡೆ ಒಂದೊಂದು ಎಕ್ಸ್ಪೀರಿಯೆನ್ಸು. ಕೇರಳದಲ್ಲಿ ತುಂಬ ಬಿಸಿಲಿರ್ತಿತ್ತು, ಲಡಾಖಲ್ಲಿ ತುಂಬ ಚಳಿ ಇರ್ತಿತ್ತು. ಸೊ ಆ -4 ಇರಬೇಕಾದ್ರೇ ನಾವು ಅಷ್ಟೊಂದು ಎಫರ್ಟ್ಸ್ ಹಾಕಿ ತುಂಬಾ ಕಷ್ಟಪಟ್ಟು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ.
ನೀವು ಔಟ್ಪುಟ್ ನೋಡ್ಬೋದು. ಅಲ್ಲಿ ಊಟ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಏನೋ ಮ್ಯಾಗಿ, ಬರೀ ಆ್ಯಪಲ್ಲು, ಇದರಲ್ಲೇ ಒಂದಷ್ಟು ದಿನ ನಾವು ಎಲ್ಲರಿಗೂ, ನಮಗೆ ಸೌತ್ ಇಂಡಿಯನ್ಸ್ ಆಗಿರೋದ್ರಿಂದ ನಮಗೆ ಅನ್ನ ಸಾಂಬಾರು ಮುದ್ದೆ ಇದೇ ಕೇಳ್ತಾ ಇತ್ತು. ಸೊ ಯಾವಾಗ ಹೋಗ್ಬಿಡ್ತೀವಿ ಅಂತ ಅಷ್ಟು ಕಷ್ಟದಲ್ಲಿ ಚೆನ್ನಾಗಿ ಬರಲೇಬೇಕಂತ ಮಾಡಿದ್ದೀವಿ. ಎಫರ್ಟ್ಸ್ ಇವಾಗ ನಾವು ನೋಡ್ತಾ ಇದ್ದೀವಿ ಮ್ಯಾಮ್, ಖುಷಿಯಲ್ಲಿದ್ದೀವಿ.
ಓಕೆ.
ಹೇಟ್ ಸಾಂಗು ಕೂಡ ಅಷ್ಟೇ ಚೆನ್ನಾಗಿದೆ. So happy.
Okay. Heroine Sowmya ಅವರ ಪರಿಚಯ, ಮೊದಲ ಸಿನಿಮಾ ನಿಮ್ದು, ಯಾಕೆ ಇಂಡಸ್ಟ್ರಿಗೆ ಬಂದ್ರಿ, ಹೇಗೆ ಬಂದ್ರಿ, ಸಿನಿಮಾ ಅಂದ್ರೆ ಯಾಕೆ ಇಷ್ಟ, ಇದ್ರ ಬಗ್ಗೆ ನಿಮ್ಮ ಪರಿಚಯವನ್ನ ಡೀಟೇಲ್ ಆಗಿ ಮಾಡೋದಾದ್ರೆ.
ಬೇಸಿಕಲಿ ನಾನು ಕಾಲೇಜ್ ಟೈಮಲ್ಲಿ ಇರಬೇಕಾದ್ರೆ ಬಂದಿದ್ದು ಈ ಮೂವಿ. ಸೊ ನನಗೆ ನಮ್ಮ ಮಾಮ ಕಡೆಯಿಂದನೇ ಬಂತು. ಆಡಿಷನ್ ಕೊಟ್ಟೆ, ಸೆಲೆಕ್ಟ್ ಆದೆ. ಕತೆ ಕೂಡ ಕೇಳಿದೆ, ನನಗೆ ತುಂಬಾ ಇಷ್ಟ ಆಯಿತು. ಸೊ ಆಮೇಲೆ ಇಲ್ಲ ನನಗೆ ಸ್ವಲ್ಪ ಬೇಸಿಕ್ ಬೇಕಂತ ನಾನು ರೇಖಾ ದಾಸ್ ಹಳೆ ಆ್ಯಕ್ಟರ್ ಇದ್ದಾರಲ್ವ, ಅವ್ರ ಹತ್ರ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋದೆ. ಒಂದು ಬೇಸಿಕ್ ಮಾತ್ರ ಕಲ್ತ್ಕೊಂಡೆ. ಅದಾದಮೇಲೆ ಹೆಂಗಿದ್ರು ಆ್ಯಕ್ಟಿಂಗ್ಗೆ ಚಾನ್ಸ್ ಸಿಕ್ಕಿದೆ ಅಲ್ವಾ, ಸೊ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕ್ವಿಟ್ ಮಾಡಿ ಇಲ್ಲಿ ಬಂದೆ. ಇಲ್ಲಿ ವರ್ಕ್ಶಾಪ್ಸ್ ಇತ್ತು, ಎಲ್ಲ ಹಾಗೆ ಹೋಗ್ತಾ ಇತ್ತು. ನಾನು ಯಾಕೆ ಬಂದೆ ಅನ್ನೋದಕ್ಕೆ ಕಾರಣ, ನಂದು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ನಮ್ಮ ತಾತ ಈಗ ರಾಜ್ಕುಮಾರ್ ಇರ್ಬೋದು, ಇಲ್ಲ ಬೇರೆ ರಾಜ್ಕುಮಾರ್ ಸರು, ಇಲ್ಲ ಹಳೆ ಆ್ಯಕ್ಟರ್ಸ್ ಇದ್ದಾರಲ್ಲ, ಯೂಶ್ವಲಿ ಆವಾಗಿನ ಕಾಲದಲ್ಲೆಲ್ಲ ಬರೀ ಟಿವಿಯಲ್ಲಿ ಅವ್ರದ್ದೇ ಬರ್ತಾಯಿತ್ತು. ಸೊ ಅವಾಗೆಲ್ಲ ನಮಗೆ ಎಕ್ಸಾಂಪಲ್ ಆಗಿ ಹೇಳ್ತಾ ಇರೋರು, ಇಲ್ಲ ನೀನು ಇವ್ರ ಥರ ನೋಡು, ಇವಾಗ ಇವ್ರ ಥರ ಮಾಡಿದ್ರೆ ನೀನು ಸೇರಿಕೊಂಡ್ರೆ ಅವ್ರು ಸತ್ತೋದ್ರೂ ಕೂಡ ಅವ್ರದ್ದು ನೇಮ್ ಇರುತ್ತೆ. ಸೊ ಅದೇ ಥರ ನಿಂದು ನೇಮ್ ಬರಬೇಕು, ನೀನೇನಾದರೂ ಮಾಡಬೇಕು ಅಂದರೆ ನೀನು ಇಂಡಸ್ಟ್ರಿಗೆ ಹೋಗು ಹೋಗು ಅಂತ ಯಾವಾಗಲೂ ಹೇಳ್ತಾಯಿದ್ರು. ಸೊ ನನಗೆ ಅದು ಅವ್ರ ಆಸೆ ಯಾವಾಗಲೂ ಹೇಳ್ತಾ ಇದ್ರಲ್ಲ, ಅದೊಂದು ನನಗೆ ಮನಸ್ಸಲ್ಲಿ ಬಂತು. ಈ ಮೂವಿ ಅಂದ ತಕ್ಷಣ ನನಗೆ ಅದೇ ಬಂದಿದ್ದು. ನಾನು ಮಾಡಿದ್ರೆ ಓ ನಮ್ಮ ತಾತನ ಆಸೆನೂ ಅದೇ ಅಲ್ವಾ, ಸೊ ಮಾಡೋಣ ಅಂತ ಹೇಳಿ ವರ್ಕ್ಶಾಪ್ಸ್ ಇತ್ತು. ನಮ್ಮ ಸರ್ ಕೂಡ, ಅಶೋಕ್ ಸರ್, ಡೈರೆಕ್ಟರ್ ಸರ್ ತುಂಬಾ ಸಪೋರ್ಟಿವ್ ಮಾಡಿದ್ದಾರೆ ನಮಗೆ. ಇಲ್ಲಿ ನಮಗೆ ಅಷ್ಟು ಬರ್ತಿರಲಿಲ್ಲ, ಎಕ್ಸ್ಪ್ರೆಷನ್ ಬರ್ತಿರಲಿಲ್ಲ. ನಮ್ಮ ಸರ್ ಅವ್ರದ್ದು ಏನಿದೆ ಮನಸ್ಸಲ್ಲಿ ಅದನ್ನು ನಮಗೆ ಹಾಕ್ಬಿಟ್ಟಿದ್ದಾರೆ. ಸೊ ಅಷ್ಟು ಡೆಡಿಕೇಶನ್ ಆಗಿ ಮಾಡಿದ್ದೀವಿ, ತುಂಬಾ ಚೆನ್ನಾಗಿ ಕೂಡ ಬಂದಿದೆ ಮ್ಯಾಮ್.
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ?
ಒಂದೊಳ್ಳೆ ಮೆಸೇಜ್ ಇದೆ. ಬ್ಯಾಂಗ್ಳೂರ್ ಶೂಟ್ಸ್ ಎಲ್ಲ ಬ್ಯಾಂಗ್ಳೂರಲ್ಲಿ.
ಬ್ಯಾಂಕ್ ಎಲ್ಲ ಎಷ್ಟು ದಿನ ಶೂಟ್ ಮಾಡಿದ್ದೀರಾ?
ಮತ್ತು 85 ಡೇಸ್ ಏನೋ ಆಗಿದೆ.
ಓಕೆ, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಯಾರೆಲ್ಲ ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅಂತ ಹೇಳಿ?
ಲಕ್ಷ್ಮೀ ದೇವಮ್ಮ ಮಾಡಿದ್ದಾರೆ, ಅಮ್ಮ ಅಜ್ಜಿ, ಮತ್ತು ಕಿರಣ್ ಸರ್ ಮಾಡಿದ್ದಾರೆ, ಸೀರಿಯಲ್ ಆ್ಯಕ್ಟರ್ಸ್ ಮಾಡಿದ್ದಾರೆ ಅವರೊಬ್ಬರು. ಮತ್ತು ಶರ್ಮಾ ಸರ್ ಕೂಡ ಅವಾಗಿಂದನೇ ಥಿಯೇಟರಿಂದ ಬಂದಿರೋರು ಅವರು. ಮತ್ತು ಪ್ರಶಾಂತ್ ಸಿದ್ದಿ ಸರ್ ಮಾಡಿದ್ದಾರೆ. ಸೊ ಇನ್ನು ಅದು ಬಿಟ್ಟರೆ ಇನ್ನು ಬೇರೆಯವರೆಲ್ಲ ಹೊಸಬ್ರು ಮ್ಯಾಮ್.
ಓಕೆ, ಟೈಟಲ್ಲೇ ಒಂಥರ ಡಿಫ್ರೆಂಟ್ ಆಗಿದೆ, ಅವನಿರಬೇಕಿತ್ತು ಅಂತ. ಆಗಾಗ ನಾವು ಟ್ರೇಲರಲ್ಲಿ ಗಮನಿಸ್ತಾ ಇರ್ತೀವಿ, ನೀವು ಹೇಳ್ತಾ ಇರ್ತೀರ ಅವನಿರ್ಬೇಕಿತ್ತು, ಅವನಿರ್ಬೇಕಿತ್ತು, ಅವನಿರ್ಬೇಕಿತ್ತು ಅಂತ. ಎಲ್ಲಿ ಹೋಗ್ತಾರೆ ಅವರು ಅಂತ, ಎಲ್ಲಿ ಕಳಿಸ್ಬಿಟ್ಟಿದ್ದೀರಾ ಅಂತ ಹೇಳಿ.
ಅದು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಅವನಿರ್ಬೇಕಿತ್ತು, ಯಾರು ಇರಬೇಕಿತ್ತು ಅದು ಎಂಡಲ್ಲೇ ನಿಮಗೆ ಗೊತ್ತಾಗುತ್ತೆ. ಸೊ ಮೂವಿ ನೋಡಿದಾಗ ಯಾರು ಇರಬೇಕಿತ್ತು ಅನ್ನೋದು ಗೊತ್ತಾಗುತ್ತೆ, ಅದು ಅದರಲ್ಲೇ ಟ್ವಿಸ್ಟ್ ಇದೆ.
ಓಕೆ, ಪೇರೆಂಟ್ಸ್ ಎಲ್ಲ ಎಷ್ಟು ಖುಷಿಯಾಗಿದ್ದಾರೆ?
ತುಂಬಾ ಖುಷಿ ಇದ್ದಾರೆ ಮ್ಯಾಮ್.
ಏನ್ ಹೇಳ್ತಾರೆ ನಿಮ್ಮ ಈಗ ಸಾಂಗ್ಗಳೆಲ್ಲ ಹಿಟ್ ಆಗಿದೆ, ಟ್ರೇಲರ್ ಕೂಡ ಚೆನ್ನಾಗಿ ರೀಚ್ ಆಗಿದೆ.
ಸಾಂಗ್ ನೋಡಿ ಖುಷಿ ಪಟ್ಟಿದ್ದಾರೆ. ಅದೇ ಮೂವಿ ಹೆಂಗೆ ಬರುತ್ತೆ, ನೀನು ಹೇಗೆ ಮುಂದೆ ಹೋಗ್ತೀಯಾ ಅಂತ ಅವರು ವೆಯ್ಟ್ ಮಾಡ್ತಾ ಇದ್ದಾರೆ.
ಓಕೆ, ಎಲ್ಲರೂ ಕೂಡ ಜನ ನಿಮ್ಮ ಹೊಸಬರ ಹೊಸ ಮತ್ತು ವಿಭಿನ್ನ ಪ್ರಯತ್ನ, ಏನೋ ಸಮಥಿಂಗ್ ಸ್ಪೆಷಲ್ ಸ್ಯಾಂಡಲ್ವುಡ್ ಕೊಡಬೇಕು, ಚಂದನವನ ಕೊಡಬೇಕು, ಜನಕ್ಕೆ ಇಷ್ಟಪಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಜೂನ್ 27ಕ್ಕೆ ನೀವು ಬರ್ತಾ ಇದ್ದೀರಾ. ಜನರಿಗೆಲ್ಲ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ನಮ್ಮನ್ನ ಹರಸಿ ಹಾರೈಸಿ ಅಂತ ಹೇಳೋದಾದ್ರೆ,
ನಮ್ಮ ಸಿನಿಮಾ avanirabekittu ಇದೇ ತಿಂಗಳು 27ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಒಂದು ಒಳ್ಳೆ ಸ್ಟೋರಿ ಮಾಡಿದ್ದೀವಿ, ತುಂಬಾ ಇಷ್ಟ ಆಗುತ್ತೆ, ಜನಕ್ಕೆ ಕನೆಕ್ಟ್ ಆಗುವಂಥ ಸ್ಟೋರಿ ಮಾಡಿದ್ದೀವಿ. ನಿಮ್ಮ ಸಪೋರ್ಟ್ ನಮ್ಮ ಚಿತ್ರತಂಡಕ್ಕೆ ನಿಜವಾಗ್ಲೂ ಬೇಕಾಗಿದೆ. ಸೊ ಇದೇ ಥರ ನಿಮ್ಮ ಸಪೋರ್ಟ್ ಮಾಡಿ ನಮ್ಮನ್ನು ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you.
ಮುಂದೆ ಯಾರ ಜೊತೆ ಆಕ್ಟ್ ಮಾಡ್ಬೇಕು ಅಂತ ಆಸೆ ಇದೆ, ಡ್ರೀಮ್ ಅಂತ ಯಾರ ಜೊತೆ ಇದೆ ಅಂತ ಹೇಳಿ?
ನನ್ನ ಡ್ರೀಮ್ ಯಶ್ ಸರ್. ಸೊ ಚೈಲ್ಡ್ಹುಡ್ಡಿಂದಾನು ನನಗೆ ಯಶ್ ಸರ್ ಅಂದರೆ ತುಂಬ ಇಷ್ಟ. ಸೊ ಏನು ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀನಿ.
Yes, all the best Sowmya ಅವರೇ. ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟಿದ್ರೆ ಒಳ್ಳೊಳ್ಳೆ ಅವಕಾಶಗಳು ನಿಮಗೆ ಸಿಗಲಿ, ಈ ಸಿನಿಮಾ ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ. Thank you so much and all the best.
Thank you ma'am, thank you.
Thank you.